ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸುವ ವಿಷಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಹಲವಾರು ಗೊಂದಲಗಳು ಉಂಟಾಗಿರುವಂಥದ್ದು ಸ್ನೇಹಿತರೆ. ಯಾಕಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕೈಬಿಟ್ಟು ಹೋಗಿರ್ತಕ್ಕಂಥ ಈ ಕ್ಷೇತ್ರವನ್ನು ಯಾವುದೇ ಪರಿಸ್ಥಿತಿಯಿಂದ ಏನಾದರೂ ಮಾಡಿ ಇದನ್ನು ತೆಗೆದುಕೊಳ್ಳಲೇಬೇಕಂತ ನಿರ್ಧಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ ಅದೇ ಕಾರಣಕ್ಕೆ ಗೆಲ್ಲುವ ಕುದುರೆ ಅಂತ ಭಾವಿಸ್ಕೊಂಡಿರ್ತಕ್ಕಂಥ ಈಗ ಹಾಲಿ ಸಚಿವರು ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವ್ರನ್ನ ನಿಲ್ಲಿಸಬೇಕು, ಅವರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ನಿರ್ಧಾರ ಅವ್ರು ಮಾಡಿರ್ಬೇಕಾದ್ರೆ ಭಾರಿ ಪವರ್ಫುಲ್ ಅಂತ ಪೋರ್ಟ್ಫೋಲಿಯೋ ಹೊಂದಿರತಕ್ಕಂಥ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಂದಿರೋಕೆಂದ್ರೆ ಯಾರನ್ನಾದ್ರೂ ನಿಲ್ಲಿಸಿ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ಅನ್ನುವ ವಿಚಾರಧಾರೆ ಸತೀಶ್ ಜಾರಕಿಹೊಳಿ ಅವ್ರದ್ದು. ಹಾಗಾದ್ರೆ ಯಾರು ನಿಲ್ಲಿಸ್ತಾರೋ, ಯಾರನ್ನ ಗೆಲ್ಲಿಸ್ತಾರೋ? ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವ್ರು ನಿಂತಿದ್ರಂದ್ರೆ ಅವರು ಈಸಿಯಾಗಿ ಗೆದ್ದು ಬರ್ತಾರೆ ಅನ್ನೋ ಭಾವ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಇರುವಂಥದ್ದು. ಯಾಕಂದರೆ ಕಳೆದ ಉಪಚುನಾವಣೆಯಲ್ಲಿ ನಡೆದಂಥ ಫಲಿತಾಂಶ ನೋಡಬೇಕಾದ್ರೆ ಕೇವಲ ಐದು ಐದು ಸಾವಿರ ಮತಗಳಿಂದ ಮಾತ್ರ ಅವರ ಬಿ ಜೆ ಪಿಯ ಶ್ರೀಮತಿ ಮಂಗಳಾ ಅಂಗಡಿಯವರಿಗೆ ಎದುರಾಗಿ ಸೋತಿದ್ರು. ಆ ಗ್ಯಾಪನ್ನು ಈ ಸಲ ತುಂಬಬಹುದು ಅನ್ನೋ ವಿಚಾರಧಾರೆ ಎಲ್ಲ ಕಾರ್ಯಕರ್ತರು ಇರುವಂಥದ್ದು. ಆದರೆ ನಾನು ಇಲ್ಲೇ ಇದ್ದುಕೊಂಡು ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ನ ಗೆಲ್ಲಿಸಿ ಕಳಿಸ್ಕೊಡ್ಬೇಕನ್ನೋ ವಿಚಾರಧಾರೆಯನ್ನು ಹೊಂದಿರತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಈ ಕ್ಷೇತ್ರಕ್ಕೆ ಯಾರನ್ನ ಅಭ್ಯರ್ಥಿಯನ್ನ ಘೋಷಣೆ ಮಾಡ್ತಾರೋ, ಯಾರನ್ನ ಸೂಚನೆ ಮಾಡ್ತಾರೋ ಅನ್ನೋದೇ ಇಲ್ಲಿ ಕೌತುಕದ ವಿಷಯ. ಈಗ ಸಹೋದ್ಯೋಗಿ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತಾರಾ, ಇಲ್ಲ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತಾರಾ, ಅಥವಾ ತಮ್ಮ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಅಭ್ಯರ್ಥಿಯನ್ನಾಗಿ ಮಾಡ್ತಾರಾ, ಇಲ್ಲ ಈ ಇದರ ಜೊತೆಗೆ ಪಕ್ಷದ ಟಿಕೆಟ್ಗಾಗಿ ಅರ್ಜಿ ಸಲ್ಲಿಸಿ ಸಲ್ಲಿಸಿದಂಥ ಕಾರ್ಯಕರ್ತರೊಳಗೆ ಯಾರು ಯಾರಿಗಾದ್ರೂ ಒಬ್ಬರಿಗೆ ಕೊಟ್ಟು ಗೆಲ್ಲಿಸಿ ಕಳಿಸ್ತಾರ ಅನ್ನೋ ವಿಚಾರನ ಇಲ್ಲಿ ಭಾರಿ ಕೌತುಕದಿಂದ ತುಂಬಿರುವಂಥದ್ದು. ಇದೇ ವಿಷಯದ ಮೇಲೆ ಈಗ ಚರ್ಚೆ ಮೇಲೆ ಚರ್ಚೆ ನಡೀತಾ ಇರುವಂಥದ್ದು. ಹೀಗಿರುವಾಗ ಈ ಟಿಕೆಟ ಯಾರು ಸಿಗ್ತೈತಿ, ಏನು ಕತೆ, ಕಾಂಗ್ರೆಸ್ ಗೆಲ್ತೈತು ಅಥವಾ ಇಲ್ಲೋ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೇಳಲಿಕ್ಕೆ ನಮ್ಮ ಜೊತೆಗಿದ್ದಾರೆ ರಾಜದೀಪ್ ಕೌಜಲಗಿ ಅವರ. ಅವ್ರು ಏನು ಹೇಳ್ತಾರೋ ಅನ್ನೋದನ್ನು ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ರಾಜದೀಪ್ ಸರ್.
ನಮಸ್ಕಾರ, ನಾನು ರಾಜದೀಪ್ ವೀರಣ್ಣ ಕೌಜಲ್ಗಿ.
ನೀವು ಭಾಳ ದಿನದ ನಂತರ ರಾಜಕಾರಣಕ್ಕೆ ಎಂಟ್ರಿ ಅಂತೇಳಿ ಈಗ ಅಂದ್ರೆ ಮಾರ್ಕೆಟಿಂಗ್ ಈಗ ಚಾಲೂ ಆಗಿತ್ತಲ್ರಿ?
ಹಂಗೇನಿಲ್ರಿ, ನಾನು ತಂದೆಯವ್ರು ಇದ್ದಾಗಾದರೂ ಸಕ್ರಿಯವಾಗಿ ಅವ್ರ ಜೋಡಿ ಇದ್ದೆ.
ಹಾಂ,
ಹೆಚ್ಚು ಕಮ್ಮಿ ನಾ ಕಾಲೇಜ್ ಮುಗಿಸ್ ಮೇಲಿಂದನೂ ಅವರು ಎಲ್ಲ ಇಲೆಕ್ಷನು ಮ್ಯಾನೇಜ್ ಮಾಡೋದು ಬ್ಯಾಕ್ಗ್ರೌಂಡಾಗ ಇದ್ದು ಕೆಲಸ ಮಾಡೇ ಮಾಡ್ತಿದ್ನಿ.
ಅಂದ್ರೆ ಅಂದ್ರೆ ವಿ ಎಸ್ ಕೌಜಲಗಿ ಅವರು.
ವಿ ಎಸ್ ಕೌಜಲ್ಗಿ ಅವ್ರದ್ದು ಏನು ಇಲೆಕ್ಷನು ಅವ್ರದ್ದು ಏನು ಪೊಲಿಟಿಕಲ್ ಇತ್ತು ಅದನ್ನೆಲ್ಲ ಮ್ಯಾನೇಜ್ ಮಾಡ್ತಿದ್ದೆ. ಆಮೇಲೆ ಹತ್ತು ವರ್ಷ ಪಿ ಸಿ ಸಿ ಸದಸ್ಯನಾಗಿ ನಾನು ಪಾರ್ಟಿದಲ್ಲಿ ಸೇವೆ ಸಲ್ಲಿಸಿದ್ದೀನಿ.
ಹ್ಞೂ
ಬೇರೆ ಬೇರೆ ಇಲೆಕ್ಷನ್ಗಳು ಬಂದಾಗ ಅಲ್ಲಲ್ಲೇ ಅವಾಗ ಇಲೆಕ್ಷನ್ದಾಗೂ ಸಕ್ರಿಯವಾಗಿ ಕೆಲಸ ಮಾಡಿದ್ದೀನಿ.
ಈಗ ಮೊನ್ನೆ ಮೊನ್ನೆನೇ ಈಗೇನು ತೆಲಂಗಾಣ ಇಲೆಕ್ಷನ್ ಆಯಿತು, ಅಲ್ಲಿ ನನ್ನ ಒಂದು ಅಸೆಂಬ್ಲಿ ಇನ್ಚಾರ್ಜ್ ಕೊಟ್ಟಿದ್ದರು, ನಾಗರ್ ಕರ್ನೂಲ್ ಅಸೆಂಬ್ಲಿ ಅಂತ.
ಹಾಂ ಹಾಂ ನಾಗರ ಕರ್ನೂಲ್ ಅಂತೇಳಿ.
ಹಾಂ,
ಹಾಂ ಹಾಂ ಹಾಂ
ಅಲ್ಲಿ ಮೂವತ್ತು ವರ್ಷ ಆದಮೇಲೆ ಮೊದಲನೇ ಸಲ ಕಾಂಗ್ರೆಸ್ ಬಂದದ್ದು.
ಹೌದಲ್ರಿ?
ಲಾಸ್ಟ್ ಹಾಂ ಲಾಸ್ಟ್ ಬಂದಿದ್ದು ನೈನ್ಟೀನ್ ಏಯ್ಟಿ ನೈನ್ದಾಗ.
ಹಾಂ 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 ಓ ಹೋ ಹೋ
ಅದಾದ್ಮೇಲೆ ಇದೇ ಸಲ. ಅದು ನಂದ ಅಂತ ಅಂತ ಹೇಳೋದಿಲ್ಲ, ಬಟ್ ನಂದು ಅದ್ರಾಗ ಸಾಕಷ್ಟು ಭಾಗ ಅದ. ಯಾಕಂದ್ರೆ ಅಲ್ಲಿ ಪಕ್ಷ ಸಂಘಟನೆ ಕಾರ್ಯಕರ್ತರೊಂದು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಹತ್ತು ವರ್ಷದಾಗ ಅಲ್ಲಿ ಆಲ್ಮೋಸ್ಟ್ ಎಲ್ಲ ತೆಲಂಗಾಣದಾಗ ಕಾಂಗ್ರೆಸ್ ಅನ್ನೋದನ್ನ ಮುಗಿಸಿಬಿಟ್ಟಿದ್ರು ಅವ್ರು, ಬಿ ಆರ್ ಎಸ್ದವ್ರು.
ಹಾಂ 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 ಕರೆಕ್ಟ್ ಕರೆಕ್ಟ್.
ಅಂತಲ್ಲಿ ನಾನು ಹೋಗಿ ಎರಡು ತಿಂಗಳು ನಿಂತು ಅಲ್ಲಿ ಗ್ರೌಂಡ್ ಲೆವೆಲ್ದಾಗ ಬೂತ್ ಕಮಿಟಿಗಳು ಮಾಡಿ ಅವನ್ನ ಆ್ಯಕ್ಟಿವೇಟ್ ಮಾಡಿ ಟೀಮ್ ಇನ್ಚಾರ್ಜ್ಗಳು ಮಾಡಿ ಒಂದು ಲೆವೆಲ್ಗೆ ತಂದ ಒಂದು ಹೊಸ ಕ್ಯಾಂಡಿಡೇಟ್ ಅದು.
ಹ್ಞೂ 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 ಹ್ಞೂ
ಈಗ ಇದ್ದವ್ರು ಒಂದು ಹೊಸ ಕ್ಯಾಂಡಿಡೇಟ್ ಮೂರು ನಾಲ್ಕು ತಿಂಗಳು ಆತವ್ರು ಆ್ಯಕ್ಟಿವ್ ಆಗಿದ್ದಿದ್ದು ವೈದ್ಯರವ್ರ.
ಓ ಹೌದಲ್ರಿ? ಹಾಂ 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 ಹಾಂ
ಅವ್ರನ್ನ ಗೆಲ್ಲಿಸುವಲ್ಲಿ ನಂದು ಒಂದು ಭಾಗ ಅದ, ಪಟ್ಟಿದ್ದೀನಿ.
ಅಂದರೆ ನೀವು ಅಲ್ಲಿ ಶ್ರಮ ಪಟ್ರಿ ಅಲ್ಲಿ. ಹಾಂ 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 ಹಾಂ
ಮೂರು ತಿಂಗಳು ಆಲ್ಮೋಸ್ಟ್ ಅಲ್ಲೇ ಇದ್ದೆ ನಾನು, ಎಲ್ಲ ಹಬ್ಬ ಹುಣ್ಣಿಮೆ ಬಿಟ್ಟು ಅಲ್ಲೇ ಇದ್ದೆ.
ಹ್ಞೂ ಹ್ಞೂ
ಆಮೇಲೆ ಹೋದ ಸಲ ಅದೇ ಸೀಟ್ದಾಗ ಇಲೆಕ್ಷನ್ದಾಗ ಕಾಂಗ್ರೆಸ್ ಐವತ್ನಾಲ್ಕು ಸಾವಿರ ಓಟದಿಂದ ಸೋತಿತ್ತು.
ಓ ಅದಕ್ಕೆ ನೀವು ಯಾವ ಕ್ಷೇತ್ರದ ಇನ್ಚಾರ್ಜ್ ಹೋಗಿದ್ರಿ?
ನಾ ಯಾವ ಕ್ಷೇತ್ರದಾಗ ಇದ್ನಿ ಆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸೋತಿದ್ದು ಐವತ್ನಾಲ್ಕು ಸಾವಿರ ಓಟದಿಂದ ಸೋತಿತ್ತು.
ಹಾಂ, ಅಂತರ ಸೋತಿತ್ತು ಅದು. ಈ ಸಾರಿ?
ಈ ಸರಿ ಆರು ಸಾವಿರ ಓಟದಿಂದ ಗೆದ್ದು ಬಂದಾರ ಅವರು.
ಹಾಂ ಹಾಂ
ಆಮೇಲೆ ಏಯ್ಟಿ ನೈನ್ ಆದ್ಮೇಲೆ ಇದೇ ಫಸ್ಟ್ ಟೈಮ್ ಕಾಂಗ್ರೆಸ್ ಬಂದಿದ್ದಲ್ಲಿ.
ಓ ಅದ ಒಂದು.
ಸೊ ಹಿಂಗಾಗಿ ನಂದು ನಾ ಇಲ್ಲಿ ಭಾಳ ಸಕ್ರಿಯ ಕಾಣಿಸ್ಕೊಂಡಿಲ್ಲ ಅಂದರೂ ನನ್ಗೆ ಇರುವಂಥ ಜ್ಞಾನ ಅನುಭವ ನಮ್ಮ ತಂದೆಯವರು ಅವರೇ ನಮ್ಮ ಗುರುಗಳು ಅನ್ಬೋದು, ರಾಜಕೀಯ ಗುರುಗಳು.
ಹಾಂ ಹಾಂ ಬಿ ಎಸ್ ಕೌಜಲ್ಗಿ ಅವರು.
ಅವ್ರು ಏನು ನಮಗೆ ಬಿ ಎಸ್ ಕೌಜಲ್ಗಿ ಅವರು ಅವ್ರು ಏನು ತಿಳಿಸ್ಕೊಟ್ಟಾರ, ಮಾರ್ಗದರ್ಶನ ಹಾಕಿಕೊಟ್ಟಾರ, ಅದೇ ಇದರಲ್ಲಿ ನನಗೆ ಒಂಥರ ಟ್ರೈನಿಂಗು ಆಗಿದೆ, ಒಂಥರ ರಾಜಕೀಯ ಜ್ಞಾನ ಅದರಲ್ಲೇ ಇದೆ.
ಹಾಂ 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 ಕರೆಕ್ಟ್ ಕರೆಕ್ಟ್.
ಹಿಂಗಾಗಿ ಅದ್ರದ್ದು ಈಗ ಮೊನ್ನೆ ನಾವು ಅಲ್ಲಿ ಮಾಡಿ ಪರಿಣಾಮಕಾರಿಯಾಗಿ ಮಾಡಿ ತೋರಿಸಿದ್ದೀವಿ.
ಹಾಂ
ಅದೇ ಇದರಿಂದ ಆದಮೇಲೆ ಈಗ ಮೊನ್ನೆ ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ರಾಜ್ಯದಾಗ ಒಂದು ಈ ಬಿ ಎಲ್ ಎ ಟೂ ಮಾಡುವಂಥದ್ದು ಒಂದು ಪಾರ್ಲಿಮೆಂಟ್ ಇನ್ಚಾರ್ಜ್ಗಳು ಮಾಡಿದ್ದಾರೆ.
ಹಾಂ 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 ಹಾಂ
ಅದ್ರಾಗ ನನ್ನ ಬೆಳಗಾವಿ ಪಾರ್ಲಿಮೆಂಟ್ ಒಂದು ನಾಲ್ಕು ಕ್ಷೇತ್ರದ ಇನ್ಚಾರ್ಜ್ ನನಗೆ ಕೊಟ್ಟಿದ್ದಾರೆ. ಅಲ್ಲಿ ನಾ ಮಾಡಿದಂಥ ಒಂದು ಅನುಭವ ಕೆಲಸ ನೋಡ್ಕೊಂಡು ಈ ಸಮಿತಿ ಪಿ ವಿ ಮೋಹನ್ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅಂದರೆ ಇದೊಂದು ಈಗೇನು ಬರುವಂಥ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಗ್ರೌಂಡ್ ಲೆವೆಲ್ದಾಗ ನಮ್ಮದು ಬೂತ್ ಮಟ್ಟದಾಗ ನಮ್ಮದು ಏನು ತಯಾರಿ ಮಾಡಬೇಕು, ಕಾರ್ಯಕರ್ತರು ಬೂತ್ ಲೆವೆಲ್ ಏಜೆಂಟು ಬೂತ್ ಕಮಿಟಿಗಳನ್ನ ಸಕ್ರಿಯಗೊಳಿಸಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡುವಂಥ ಟೀಮ್ಗಳನ್ನ ರೆಡಿ ಮಾಡೋಕೆ ಇದು ಜವಾಬ್ದಾರಿ ಕೊಟ್ಟಿದ್ದಾರೆ.
ಹ್ಞೂ
ಇದನ್ನು ನಾವು ಈಗ ಮಾಡ್ತಾ ಇದ್ದೀವಿ. ಈಗ
ಒಳ್ಳೇದು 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 ಸರ್. ಸರ್, ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಗ್ಗೆ ನಿಮ್ಮ ನೀವು ಸ್ಟಡಿ ಮಾಡಿದಂಗೆ ಏನು ಅನ್ನಿಸ್ತದೆ ಸರ್ ಎಲ್ಲ ಈಗ?
ಈ ಸದ್ಯದ ಇದ್ರೊಳಗೆ ನನಗನ್ಸೋ ಮಟ್ಟಿಗೆ ಬೆಳಗಾವಿ ಕ್ಷೇತ್ರದಾಗ ಕಾಂಗ್ರೆಸ್ ಗೆಲ್ಲೇ ಗೆಲ್ತದಂತ ಒಂದು ನಂದೊಂದು ಅಭ್ಯಾಸ, ನಂದೊಂದು ಅನಿಸಿಕೆನೂ ಇದೆ. ಇದಕ್ಕೆ ಇದಕ್ಕೆ ಸಾಕಷ್ಟು ಕಾರಣಗಳಿದಾವೆ.
ಹೆಂಗಂತೀರಿ? ಹೆಂಗೆ? ಹಾಂ
ನಮ್ಮಲ್ಲಿ ಮೊದಲಿಂದನೂ ಆದರೂ ಕಾಂಗ್ರೆಸ್ ಇದು ಬೆಳಗಾವಿ ಕ್ಷೇತ್ರ ನಾನು ತಂದೆಯವರು ವಿ ಎಸ್ ಕೌಜಲಗಿ ಅವ್ರು ಇದ್ದಾಗಿಂದ ಅಂತಕ್ಕಂಥ ನೋಡಿದ್ದೀನಿ.
ಹ್ಞೂ
ಇದು ಯಾವಾಗಲಾದ್ರೂ ಕಾಂಗ್ರೆಸ್ ಕ್ಷೇತ್ರ ಇತ್ತು. ಮೊದಲು ಇವರಿದ್ರು, ಯಾರು ಸಿದ್ಧನಾಥ್ ಸಾಹೇಬ್ರಿದ್ರು, ಅಮರ್ ಸಿಂಗ್ ಪಾಟೀಲ್ರಿದ್ರು.
ಹಾಂ ಹ್ಞೂ
ಹಿಂಗಾಗಿ ಇದು ಯಾವಾಗಾದ್ರೂ ಕಾಂಗ್ರೆಸ್ ಕ್ಷೇತ್ರ. ಅದು ಏನು ಟೂ ತೌಸಂಡ್ ಫೋರ್ದಾಗ ಏನು ಒಂದು ಅದು bjp ಅಲೇದಾಗ ಏನು ಕೈ ತಪ್ಪಿ ಹೋಯ್ತು, ಅವಾಗಿಂದ ಹೊಳ್ಳಿ ಅದು ಮಲ್ಲಿ ಮರಳಿ ಕಾಂಗ್ರೆಸ್ಗೆ ಬರೋಕ್ಕೆ ಸಾಧ್ಯ ಆಗಿಲ್ಲ.
ಹ್ಞೂ ಬಂದಿಲ್ಲ. ಹೌದು ಹೌದು ಹೌದು.
ಬಟ್ ಈ ಸಲ ನನಗೆ ನೂರಕ್ಕೆ ನೂರು ವಿಶ್ವಾಸ ಅದ, ಇಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ತದೆ.
ಅಭ್ಯರ್ಥಿಗಳು ಯಾರಾದ್ರೂ ಗೆಲ್ಬೋದು ಅಂತೀರಿ?
ಅಭ್ಯರ್ಥಿಗಳು ಯಾರು ಈ ನಮ್ಮ ಪ್ರಕಾರ ನಮ್ದು ಎಲ್ಲರದು ಬೇಡಿಕೆ ಮೇಲೆ ಹೈಕಮಾಂಡ್ದವ್ರದ್ದು ಬೇಡಿಕೆ ಅಗದಿ ಸೂಕ್ತವಾದ ಅಭ್ಯರ್ಥಿ ಅಂದ್ರೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಇದ್ದಾರೆ ಕಾರ್ಯಾಧ್ಯಕ್ಷರು.
ಹಾಂ ಹ್ಞೂ
ಅವರು ಲಾಸ್ಟ್ ಟೈಮ್ ಬರೀ ಐದು ಸಾವಿರದಿಂದ ಸೋತ್ರು. ಅದು ಬೈ ಎಲೆಕ್ಷನ್, ಅದು ಎಲ್ಲ ಕಡೆ ಸಿಟ್ಟಿಂಗ್ bjp ಅಲ್ಲೇ ಇದ್ದಾಗ ಅಂತಾದ್ರಾಗ ಅವ್ರು ಒಂದು ಐದು ಸಾವಿರ ಸೋತ್ರು.
ಹಾಂ ಬಾಯ್. ಹಾಂ
ಅವರು ಅಗದಿ ಸೂಕ್ತ ಅಭ್ಯರ್ಥಿ.
ಹಾಂ
ಅದು ಬಿಟ್ಟರೆ ಲಕ್ಷ್ಮೀ hebbalkar ಇದ್ದಾರೆ, ಮಹಿಳಾ ಮಂತ್ರಿ ಅವರು. ಅವ್ರು ನಿಂತಾಗೂ ಅವರು ಭಾಳ ಕಮ್ಮಿ ಅಂತರದಲ್ಲಿ ಸೋತಾರ.
ಹ್ಞೂ
ಸೊ ಅವರು ಅಗದಿ ಸೂಕ್ತ ಅಭ್ಯರ್ಥಿ.
ಓ ಕರೆಕ್ಟ್. ಹಾಂ
ಪಕ್ಷದಲ್ಲೂ ಬೇಡಿಕೆ ಇದೆ, ನಮ್ಮ ಕಾರ್ಯಕರ್ತರ ಇಚ್ಛೆನೂ ಅದ, ಇವ್ರಿದ್ರೆ ಗೆಲುವು ಅಗದಿ ಸರಳವಾಗ್ತದೆ ಅಂತ ಹೇಳಿ ನಮ್ದು ಅನಿಸಿಕೆ ಅದು.
ಹ್ಞೂ ಅಭಿಪ್ರಾಯ. ಮತ್ತು ಇದನ್ನೆಲ್ಲ ಮೀರಿ ನಿಮಗೆ ಟಿಕೆಟ್ ಯಾವ ರೀತಿ ಸಿಗ್ತೈತೆ ಅಂತೇಳಿ ಭಾವಿಸ್ತೀರಿ ನೀವು?
ಇಲ್ಲ, ನಮ್ದು ಉದ್ದೇಶ ಏನಂದ್ರೆ ಈಗ ಏನು ನಾವು ಯಾರು ಅರ್ಜಿ ಕೊಟ್ಟಿದ್ದೀವಿ, ಯಾವುದೇ ಒಂದು ಕಾರಣಕ್ಕೆ ಅವ್ರು ನಿಲ್ಲೋದಿಲ್ಲ ಅಥವಾ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ಪಕ್ಷದಲ್ಲಿದ್ದಂಥ ನಿಷ್ಠಾವಂತ ಕಾರ್ಯಕರ್ತರು ಭಾಳ ವರ್ಷದಿಂದ ಇಲ್ಲಿದ್ದಾರೆ, ಅವ್ರಿಗೆ ಒಂದು ಅವಕಾಶ ಕೊಡ್ಬೇಕಂತ ಬೇಡಿಕೆನೂ ಅದ, ವಿಶ್ವಾಸನೂ ಅದ, ಆಗ್ರಹನೂ ಐತಿ.
ಹ್ಞೂ ಹಾಂ ಹಾಂ ಹ್ಞೂ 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 ಆಗ್ರಹನೂ ಐತೆ ನಿಮ್ಮದು. ಹಾಂ ಹಾಂ
ಹಿಂಗಾಗಿ ಈ ಮಟ್ಟಿನಲ್ಲಿ ನಾನಿದ್ದೀನಿ, ನಮ್ಮ ವಿನಯ್ ನಾವಲಗಟ್ಟಿ ಜಿಲ್ಲಾಧ್ಯಕ್ಷ ಇದ್ದಾರೆ, ಕಿರಣ್ ಸಾಧ್ನವ್ರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಹೋದ ಸಲ ಅವ್ರ ತಂದೆಯವ್ರು ನಿಂತಿದ್ರು ಜನರಲ್ ಎಲೆಕ್ಷನ್ನಲ್ಲಿ.
ಹಾಂ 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 ಕರೆಕ್ಟ್. ಹಾಂ ಹಾಂ
ಆಮೇಲೆ ಈಗ ಮತ್ತು ಅಶೋಕ್ ಪೂಜಾರಿ ಅವರು, ಅಮರ್ ಸಿಂಗ್ ಪಾಟೀಲ್ರು ಎಲ್ಲರೂ ಇವರು ಅದಾರ, ಅರ್ಜಿ ಕೊಟ್ಟಾರೆ.
ಹಾಂ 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 ಹಾಂ. ಹಿಂದಕ್ಕೆ ಶೆಪರ್ಡ್ ಇಂಡಿಯಾ ಆತ.
ಸಮಾವೇಶ ಹ್ಞೂ ಹ್ಞೂ
ಹಾಂ, ಸಮಾವೇಶ ದೊಡ್ಡ ಪ್ರಮಾಣದಲ್ಲಿ. ಅವಾಗ ಬೆಳಗಾವಿ ಕ್ಷೇತ್ರವನ್ನು ಕುರುಬ ಸಮಾಜದವ್ರು ಕೊಡ್ತೀವಿ ಅಂತ ತಂದಿದ್ರಿ.
ಇಲ್ಲ, ಹಂಗೆ ವಿಚಾರ ಐತಂತಂದ್ರೆ ಬೆಳಗಾವ್ ಅಥವಾ ಪಾರ್ಲಿಮೆಂಟ್ ಇದು ಚಿಕ್ಕೋಡಿಗೆ ಒಂದು ಕಡೆ ಕುರುಬ್ರು, ಒಂದು ಕಡೆ ಲಿಂಗಾಯತ, ಒಂದು ಸಾಮಾಜಿಕ ನ್ಯಾಯ ಒಂದು ಇರಲಿ.
ಹ್ಞೂ
ಅದು ಒಂದು ದೊಡ್ಡ ಸಮಾಜ ಅದು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿನೂ ಅವ್ರಿಗೂ ಒಂದು ಇದನ್ನ ಇರ್ಬೇಕಂತ ಆ ಥರ ಒಂದು ನಿಟ್ಟಿನಲ್ಲಿ ಅವರು ಹೇಳಿದಾರೆ, ಅದು ಕೊಡ್ಬೇಕಂತ.
ಹಾಂ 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 ಪ್ರಾತಿನಿಧ್ಯ ಕೊಡ್ತೀವಿ ಕೊಡ್ತೀವಿ.
ಅದು ಒಂದು ಒಳ್ಳೆಯ ವಿಚಾರ, ಅದ್ರಾಗ ಏನು ಇದನ್ನಿಲ್ಲ. ಬಟ್ ಬೆಳಗಾವ್ ಮೊದಲಿಂದ ಆದರೂ ಯಾವಾಗಾದರೂ ಲಿಂಗಾಯತ ಸಮುದಾಯದವರ ಪ್ರಾತಿನಿಧ್ಯ ಸಿಕ್ಕಿದ್ದದ, ಗೆದ್ಕೋತು ಬಂದಿದ್ದದ.
ಹಾಂ ಗೆದ್ಕೋತ ಬಂದಿರ. ಹಾಂ
ಹಿಂಗಾಗಿ ಇದದ ಅದು. ಬಟ್ ಅದು ಮೇಲೆ ಹೈಕಮಾಂಡ್ ಅವ್ರು ಬಿಟ್ಟಂತ ವಿಚಾರ ಅದ.
ಮುಂದೆ ಆಮೇಲೆ ಈಗ ಲಿಂಗಾಯತ ಸಮಾಜದವರೆಲ್ಲ ನಿಮ್ಮ ಕಾಂಗ್ರೆಸ್ಗೆ ಬೆಂಬಲಿಸ್ತಾರಂತೀರಿ?
ಅದು ಈಗ ಎಲ್ಲ ಸಮಾಜದವ್ರು ಬೆಂಬಲಿಸಿದ್ದಕ್ಕೆ ಇವತ್ತು ನಾವು ನೂರ ಮೂವತ್ತೈದು ಸೀಟ್ ರಾಜ್ಯದಲ್ಲಿ ಬಂದಿದ್ದೀವಿ.
ಹಾಂ ಹಾಂ
ಇದು ಯಾರೂ ಅಂದ್ಕೊಂಡಿರ್ಲಿಲ್ಲ, ಊಹಿಸಿರ್ಲಿಲ್ಲ.
ಹ್ಞೂ
ಈವನ್ bjp ಅವ್ರಿಗೂ ಇದು ಹಿಂಗೆ ಆಗ್ತದೆ ಅನ್ನೋದು ಇರಲಿಲ್ಲ. ಹಾಂ, ಇದು ಏನಾಗ್ಯದ ಅಂದ್ರೆ ಇದು ಮತ್ತು ಬಿ ಮುಖ್ಯವಾಗಿ ಅಂದ್ರೆ ಕಾಂಗ್ರೆಸ್ಸು ಯಾವುದೋ ಒಂದು ಸಮಾಜಕ್ಕೆ ಸೀಮಿತವಾಗಿದ್ದಂಥ ಪಾರ್ಟಿ ಅಲ್ಲ, ಎಲ್ಲ ಸಮಾಜನ ಒಗ್ಗಟ್ಟಾಗಿ ಕರ್ಕೊಂತ ಹೋಗುವುದೇ ಕಾಂಗ್ರೆಸ್ಸದ ಉದ್ದೇಶ.
ಗೊತ್ತಿರಲಿಲ್ಲ ಅವ್ರಿಗೂ. ಹಾಂ ಹಾಂ
ಲಿಂಗಾಯತ ಇರಲಿ, ಹಿಂದುಳಿದವರು ಇರಲಿ, ಬಡ ಬಡಬಗರಿರಲಿ, ಮೈನಾರಿಟಿ ಇರಲಿ, ಎಸ್ ಸಿ ಎಸ್ ಟಿ ಇರಲಿ, ಕುರುಬ ಸಮಾಜ, ಯಾವ ಸಮಾಜ ಆದರೂ ಎಲ್ಲರನ್ನೂ ಒಂದು ಸಮಾನತೆಯಿಂದ ಮೇಲ್ ಕರ್ಕೊಂಡು ಹೋಗುವ ಒಂದು ಉದ್ದೇಶದಿಂದ ಇದ್ದಂಥ ಪಾರ್ಟಿ.
ಹ್ಞೂ ಹ್ಞೂ
ಹಿಂಗಾಗಿ ಇಲ್ಲಿ ಕಾಂಗ್ರೆಸ್ ಬಂದೇ ಬರ್ತದೆ ನನಗೆ ನೂರಕ್ಕೆ ನೂರು ವಿಶ್ವಾಸ ಅದ.
ಹ್ಞೂ ಓಹೋ, ಕರೆಕ್ಟ್ ಕರೆಕ್ಟ್. ರಾಜೇಶ್ವರ, ಕಾಂಗ್ರೆಸ್ನ ಕಾಂಗ್ರೆಸ್ನಿಂದ ಕ್ಯಾಂಡಿಡೇಟ್ ಅಂತ, ಅಚ್ಚರಿ ಕ್ಯಾಂಡಿಡೇಟ್ ಅಂತೇಳಿ ಡಾಕ್ಟರ್ ಸೋನ್ವಾಲ್ಕರ್ ಅನ್ನೋ ಅವ್ರ ಹೆಸರು ಕೇಳಿ ಬರ್ತಾ ಇದ್ರಿ.
ಹೇಳಿ.
ಅದು ಒಮ್ಮೆ ಸತೀಶ್ ಜಾರಕಿಹೊಳಿ ಅವರು ಒಮ್ಮೆ ಯಾವಾಗ ಪ್ರೆಸ್ ಮೀಟ್ನಾಗ ಅಂದಂಗಿತ್ತದು.
ಹ್ಞೂ
ಸೊ ಈ ಬಗ್ಗೆ ಏನು ಹೇಳ್ತೀರಿ ನೀವು?
ಅಲ್ಲ, ಅಂತ ಡಾಕ್ಟರ್ ಸೋನಾಲ್ಕರ್ ಅವ್ರು ನನಗೆ ಗೊತ್ತಿದ್ದಂಗೆ ಕಾಂಗ್ರೆಸ್ದಲ್ಲಂತರೂ ಸಕ್ರಿಯವಾಗಿ ಅಂತೂ ಯಾವ ರೀತಿ ಭಾಗವಹಿಸಿಲ್ಲ, ಯಾವುದೇ ಕಾರ್ಯಕ್ರಮದಲ್ಲೂ ಇಲ್ಲ.
ಹ್ಞೂ
ಅವ್ರು bjp ಪಿಯಲ್ಲೂ ಎಷ್ಟು ಸಕ್ರಿಯವಾಗಿ ಅದಾರ ಅದು ಅದು ಗೊತ್ತಿಲ್ಲ, ಅದು bjp ಅವ್ರಿಗೆ ಗೊತ್ತದ.
ಹ್ಞೂ
ಬಟ್ ಏನೋ ಸುದ್ದಿ ಮಾಧ್ಯಮದಲ್ಲಿ ಕೇಳಿ ಬರ್ತಾ ಇದೆ. ಬಟ್ ನನಗೆ ಗೊತ್ತಿದ್ದಂಗೆ ಕಾರ್ಯಾಧ್ಯಕ್ಷರು ನಾವು ಅವ್ರಿಗೆ ನಾವೇನು ನಾನಾಗಲಿ ವಿನಯ್ ನಾವಲ್ಗಟ್ಟಿ ಮತ್ತು ಕಿರಣ್ ಸಾದ್ನವರು ವೈಯಕ್ತಿಕ ಅವ್ರ ಭೇಟಿಯಾಗಿ ಕಾರ್ಯಕರ್ತರು ಏನದಾರ ನಿಷ್ಠಾವಂತ ಕಾರ್ಯಕರ್ತರು ಕಾಂಗ್ರೆಸ್ದಲ್ಲಿ ಅವ್ರು ಭಾಳ ವರ್ಷದಿಂದ ಅದಾರ, ಅವ್ರಿಗೊಂದು ಅವಕಾಶ ಕೊಡ್ರು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇನ್ ಕೇಸ್ ಅವ್ರು ನಿಲ್ಲಲ್ಲ ಅಂದ್ರೆ ಇಲ್ಲ, ಅದ್ರ ಬಗ್ಗೆ ನಾವು ಪರಿಗಣಿಸ್ತೀನಿ, ಮೇಲೆ ಅದ್ರ ಬಗ್ಗೆ ಅಧ್ಯಕ್ಷರಿಗೆ ಚರ್ಚೆ ಮಾಡಿ ಅದನ್ನ ಏನಾರ ಪ್ರ ಇದನ್ನು ಮಾಡೋಣ ಅಂತ ಹೇಳಿದಾರೆ.
ಹ್ಞೂ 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 ಹಾಂ,
ಅವ್ರು ಎಲ್ಲೂ ಅವ್ರ ಹೆಸರು ನಮಗೆ ಗೊತ್ತಿದ್ದಂಗೆ ಅಂತೂ ಎಲ್ಲೂ ಅವ್ರು ಹೇಳಿಲ್ಲ.
ಒಳ್ಳೆ ಸರ್. ಆಮೇಲೆ ನೀವು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಸಲುವಾಗಿ ನೀವು ಯಾರ್ಯಾರನ್ನ ಅಪ್ರೋಚ್ ಮಾಡಿರಿ, ಯಾರ್ಯಾರನ್ನ ಕೇಳಿದ್ರಿ?
ಇಲ್ಲ, ಎಲ್ಲರಿಗೂ ಏನು ನಮ್ಮ ಹಿರಿಯರು ಅದಾರ, ರಾಜ್ಯ ಮಟ್ಟದ ಲೀಡರ್ಸ್ ಅವರು. ಇಲ್ಲಿ ಮುಖ್ಯವಾಗಿ ಅಂದ್ರೆ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಾಧ್ಯಕ್ಷರು ಸತೀಶ್ ಜಾರಕಿಹೊಳಿ ಅವರಿಗೆ, ಮಂತ್ರಿಯವರಾದಂಥ ಶ್ರೀಮತಿ ಲಕ್ಷ್ಮೀ hebbalkar ಅವ್ರಿಗೆ, ಮತ್ತು ಇನ್ನು ಉಳಿದ ಎಲ್ಲ ಈ ಭಾಗದ ಶಾಸಕರು ಮತ್ತು ಡಿಫಿಟೆಡ್ ಕ್ಯಾಂಡಿಡೇಟ್ಗೆ ನಾವು ಪರ್ಸ್ನಲಿ ಭೇಟಿಯಾಗಿ ರಿಕ್ವೆಸ್ಟ್ ಮಾಡಿದ್ವಿ, ಕಾರ್ಯಕರ್ತರಿಗೆ ಕೊಡ್ರಿ ಅಂಥೇಳಿ.
ಹ್ಞೂ ಹ್ಞೂ
ಅವರು ಇದು ಒಳ್ಳೆಯ ವಿಚಾರ ಅದ, ಇದ್ರ ಬಗ್ಗೆ ನಾವು ಮೇಲೆ ಅದನ್ನು ತಿಳಿಸ್ತೀವಿ ಅಂತೂ ಹೇಳಿದ್ದಾರೆ. ಯಾಕಂದ್ರೆ ಪಕ್ಷದಾಗ ಇದ್ದವರು ಒಬ್ರು ಆದ್ರಂದ್ರೆ ಪಕ್ಷ ಸಂಘಟನೆ ಮತ್ತು ಪಕ್ಷದಲ್ಲಿ ಇದ್ದಂಥ ಕಾರ್ಯಕರ್ತರು ಏನು ಭಾಳ ವರ್ಷದಿಂದ ದುಡ್ಕೋತ ಬಂದಿರ್ತಾರೆ, ಅವ್ರಿಗೊಂದು ಸಂದೇಶ ಹೋಗ್ತದೆ, ನೀವು ಪಕ್ಷದಾಗ ನಿಷ್ಠಾವಂತಿಕೆಯಿಂದ ಇದ್ದರೆ ಅವಕಾಶಗಳು ಬಂದೇ ಬರ್ತಾವ ಅನ್ನೋದು.
ಹಾಂ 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 ಹಾಂ
ಇದು ನಮ್ಮ ಕಾರ್ಯಾಧ್ಯಕ್ಷರು ಮೇಲಿನ ಮೇಲೆ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನೊಂದು ಮೆಸೇಜ್ ಹೋಗ್ತದೆ.
ಹ್ಞೂ ಹ್ಞೂ
ಹಿಂಗಾಗಿ ಶಾಸಕರು ಆಮೇಲೆ ಯಾರ್ಯಾರು ಕ್ಯಾಂಡಿಡೇಟ್ ಆಗಿದ್ರು ಈ ಪಾರ್ಲಿಮೆಂಟಿಗೆ ಬರುವಂಥದ್ದು ಮಹಾಂತೇಶ್ ಕೌಜಲ್ಗಿ ಅವರು, ಪಿ ಎಂ ಅಶೋಕ್ ಅವರು, ಆಮೇಲೆ ವಿಶ್ವಾಸ್ ವೈದ್ಯ ಅವರು, ಅರವಿಂದ್ ದಳವಾಯ್ ಅವರು, ಡಾಕ್ಟರ್ ಮಹಾಂತೇಶ್ ಕಡಾಡಿ ಅವರು, ಇವರೆಲ್ಲರೂ ಭೇಟಿಯಾಗಿದ್ದೀವಿ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಇವರು ಇದ್ರ ಬಗ್ಗೆ ನಮ್ಮ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಹ್ಞೂ ಹ್ಞೂ
ಇದಲ್ದನೂ ನಾವು ರಾಜ್ಯಾಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಇನ್ನೂ ಉಳಿದ ಹಿರಿಯ ಲೀಡರ್ಸ್ ಪರಮೇಶ್ವರ್ ಸಾಹೇಬರು, ಇವರೆಲ್ಲರಿಗೂ ಭೇಟಿಯಾಗಿದ್ವಿ.
ಹ್ಞೂ ಹ್ಞೂ
ಖಂಡ್ರೆ ಸಾಹೇಬ್ರಿಗೆ ಎಲ್ಲರಿಗೂ ಭೇಟಿಯಾಗಿ ಮನವಿ ಮಾಡ್ಕೊಂಡಿದ್ದೀವಿ.
ಹ್ಞೂ
ಅದು ಯಾವಾಗ ಸ್ಟೇಜ್ ಬಂದಾಗ ಅದ್ರ ಬಗ್ಗೆ ನಾವು ಸೂಕ್ತವಾದಂಥ ಇದನ್ನು ಮಾಡ್ತೀವಿ ಅಂತೇಳಿ ಪ್ರಸ್ತಾವನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು, ಆಶ್ವಾಸನೆ ಕೊಟ್ಟಿದ್ದಾರೆ.
ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಂ ಹಾಂ.
ಒಂದು ವೇಳೆ ಸತೀಶ್ ಜಾರಕಿಹೊಳಿ ಅವರು ನಿಲ್ಲಲಿಲ್ಲ ಅಂದ್ರೆ ಅಥವಾ hebbalkar ಅವರು ನಿಲ್ಲಲಿಲ್ಲ ಅಂದ್ರೆ ಕಾರ್ಯಕರ್ತರಿಗೆ ಕೊಡ್ತೀವಿ ಅಂತೇಳಿ ಅವರು ಆಶ್ವಾಸನೆ ಕೊಟ್ಟಾರಂತ.
ಹ್ಞೂ ರೀ, ಹಾಂ ರೀ, ಹೌದು
ಒಂದು ವೇಳೆ ಅವರಿಂದ ತೆರವಾತಂದ್ರೆ
ಹೌದು. ನಮ್ಮದು ಹಾಗೂ ಪಕ್ಷದ ಮೇಲಿನ ಹೈಕಮಾಂಡ್ದವ್ರದ್ದು ಉದ್ದೇಶ ಅವರೇ ನಿಲ್ಬೇಕನ್ನೋದು ಅದ.
ಹಾಂ ಹಾಂ
ಅದಕ್ಕೂ ನಮಗೆ ಸಂಪೂರ್ಣವಾದ ಬೆಂಬಲ ಅದ. ಮತ್ತು ಅವ್ರ ನಿತ್ರ ಅಂದ್ರೆ ನೂರಕ್ಕೆ ನೂರು ಗೆದ್ದು ಬರ್ತಾರಂತೂ ನಮಗೆ ವಿಶ್ವಾಸ ಅದ. ಯಾಕಂದ್ರೆ ಅವ ಅವರು ಮಾಡಿ ಮಾಡಿದಂಥ ಕಾರ್ಯಗಳು, ಕಾರ್ಯಕ್ರಮಗಳು, ಅನುಭವ ಅವರೆಲ್ಲ ಅದು ಅದ್ರ ಬೇರೆ ಕೌಂಟ್ ಆಗ್ತದೆ.
ಹಾಂ ಗೆಲ್
ಅದು ಅದು ಯಾವಾಗಲಾದ್ರೂ ಕಾಂಗ್ರೆಸ್ಸಿಗೆ ಯಶಸ್ವಿ ಐತೆ ಅಂತೇಳಿ ನಮ್ಮ ವಿಶ್ವಾಸ.
ಹ್ಞೂ ಹ್ಞೂ ಒಳ್ಳೇದ್ರಿ. ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳ್ಬೇಕಾಗಿದ್ದು ಇಷ್ಟೇ ಅಂದರೆ, ನಮ್ಮ ತಂದೆಯವರಾದಂಥ ದಿವಂಗತ ಶ್ರೀ ವೀರಣ್ಣ ಕೌಜಲಗಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಎರಡು ಸಾವಿರದ ನಾಲ್ಕು ತನಕ ಅರಭಾವಿ ಮತಕ್ಷೇತ್ರವನ್ನು ಪ್ರತಿನಿಧಿಸಿದರು.
ಹ್ಞೂ
ಆ ಟೈಮ್ದಲ್ಲಿ ಮಂತ್ರಿ, ಸಭಾಧ್ಯಕ್ಷರು, kpcc ಅಧ್ಯಕ್ಷರು ಮತ್ತು ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ರು, ಹಿಂಗೆ ಬೇರೆ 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 ಹುದ್ದೆಗಳಲ್ಲಿ ಜನರ ಸೇವೆ ಮಾಡಿದ್ದಾರೆ.
ಹ್ಞೂ
ಕ್ಷೇತ್ರದ ಜನನೂ ಆಯಿತು, ಜಿಲ್ಲೆ ಜನನೂ ಹಾಗೂ ರಾಜ್ಯದ್ದೂ. ಪಕ್ಷನೂ ಅವ್ರ ಮೇಲೆ ಒಂದು ಭಾರಿ ಒಂದು ವಿಶ್ವಾಸ, ನಂಬಿಕೆ ಇಟ್ಕೊಂಡು ಅವ್ರು ಬೇರೆ ಬೇರೆ ಜವಾಬ್ದಾರಿಗಳು ಕೊಟ್ಟಿದ್ರು. ಅದೇ ತಕ್ಕ ಅವ್ರು ಅವ್ರನ್ನೆಲ್ಲ ನಿಭಾಯಿಸಿದ್ರು. ಅವ್ರು ಇದ್ದಿದ್ದ ಪೀರಿಯಡ್ದಾಗ ಈ ಘಟಪ್ರಭಾ ಬಲ್ದಂಡ್ ಕಾವಲಿ ಆಗಾಕು ಒಂದು ಅವರ ಪ್ರಮುಖ ಕಾರಣ. ಅದರಲ್ಲಿ ಹಿಂಗೆ ಭಾಳಷ್ಟು ಅದಾವ, ಅದ್ರಾಗ ಇನ್ನೊಂದು ಪ್ರಮುಖ ಕಾರಣ.
ಹ್ಞೂ
ಇದೆಲ್ಲ ಇದ್ಕೊಂಡು ನಮ್ಮ ತಂದೆಯವರಿದ್ದಂಥ ಏನು ಹಿತೈಷಿಗಳು, ವೆಲ್ ವಿಷರ್ಸ್ ಇದ್ದಾರೆ, ಇವರೆಲ್ಲ ನೀವು ಯಾಕೆ ಇಷ್ಟೆಲ್ಲ ಇದ್ಕೊಂಡು ನೀವು ಯಾಕೆ ಭಾಗವಹಿಸೋಲ್ಲ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಮೇಲೆ ಈ ಇತ್ತೀಚೆಗಾಗಂತರೂ ಅವ್ರು ತೀರ್ಕೊಂಡ ಮೇಲೆ ಹೆಚ್ಚು ಒತ್ತಾಯ ಆಗಾಕತ್ರು, ನೀವು ಬರ್ಬೇಕು ರಾಜಕೀಯಗೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಮ್ಮ ತಂದೆಯವರಿದ್ದಾಗ ನಾವು ಅವ್ರ ನೆರಳಿನಲ್ಲೇ ಕೆಲಸ ಮಾಡಿದ್ದು.
ಹ್ಞೂ
ಅವರು ಒಂದು ಏನು ವಿಸ ವಿಚಾರ ಇತ್ತಂದ್ರೆ, ಒಬ್ರ ಮನೆಯಿಂದ ಒಬ್ಬರ ರಾಜಕೀಯ ಮಾಡೋದು ಸೂಕ್ತ, ಬೇರೆಯವ್ರಿಗೂ ಅವಕಾಶ ಸಿಗ್ಬೇಕು ಅನ್ನೋದೊಂದು ಅವ್ರ ವಿಚಾರ ಇತ್ತು.
ಹಾಂ
ಹಿಂಗಾಗಿ ನಾವು ಅವಾಗ ಹೆಚ್ಚು ಯಾವ ಟಿಕೆಟ್ ಕೇಳೋದು ಅಥವಾ ಯಾವುದೇ ಇದಕ್ಕೆ ಇದನ್ನ ಮಾಡಿಲ್ಲ. ಪಾರ್ಟಿ ಸೇವಾ, ಪಾರ್ಟಿಯಲ್ಲಿ ಕೆಲಸ ಮಾಡ್ಕೋತಿದ್ದೆ.
ಹ್ಞೂ
ಅದಾದ್ಮೇಲಾದ್ರೂ ಪಾರ್ಟಿಯಲ್ಲಿ ಏನಾರ ಜವಾಬ್ದಾರಿ ಕೊಟ್ಟಿದ್ರೆ, ಈಗ ಮೊನ್ನೆ ಹೇಳ್ದಂಗೆ ತೆಲಂಗಾಣ ಕೊಟ್ಟಿದ್ರು, ಅಲ್ಲಿ ಹಂಗೆ ಮಾಡ್ಕೋತಾ ಇದೀವಿ. ಸಣ್ಣ ದೊಡ್ಡ ಏನು ಕೊಟ್ಟಿದ್ರು ಯಾವುದೇ ಇದರಿಂದ ನಾವು ಭೇದ ಭಾವ ಇಲ್ಲದೆ ಮಾಡ್ಕೋತ ಬಂದಿದ್ದೆ. ಈಗ ಅದ ಜನ ನೀವು ಇನ್ನು ಅವ್ರಿಲ್ಲ, ನೀವು ಅವ್ರದ್ದೊಂದು ಇದನ್ನು ಮುಂದುವರಿಸ್ಬೇಕು, ನಮಗೆ ಅವ್ರ ಬಗ್ಗೆ ಇನ್ನೂ ಅಭಿಮಾನ ಐತಿ, ಅದಕ್ಕೆ ನೀವು ಯಾಕೆ ಬರಬಾರ್ದು ಅನ್ನೋ ಕಾರಣಕ್ಕೆ ಒತ್ತಾಯದ ಮೇರೆಗೆ ಈ ಅದಕ್ಕೆ ಈ ಸಲ ಲೋಕಸಭೆ ಚುನಾವಣೆಗೆ ನಾನು ಅರ್ಜಿ ಕೊಟ್ಟಿದ್ದೀನಿ. ಮತ್ತು ಇವರು ಹಿರಿಯರಾದಂಥ ಸತೀಶ್ ಜಾರಕಿಹೊಳಿ ಅವರು ಅಥವಾ ಲಕ್ಷ್ಮೀ hebbalkar ಅವ್ರು ಯಾರೂ ಅದಕ್ಕೆ ಇನ್ನು ಇಂಟ್ರೆಸ್ಟ್ ತೋರಿಸಲಿಲ್ಲ, ನಿಲ್ಲಿಲ್ಲ ಅಂದರೆ ಕಾರ್ಯಕರ್ತರು ಒಂದು ಅವಕಾಶ ಕೊಡೋ ಚಾನ್ಸ್ ಇದೆ. ಅದಕ್ಕೆ ಅದು ನಮಗೆ ಸಿಗ್ತದೆ ಅನ್ನೋ ಕಾರಣಕ್ಕೆ ಇಲ್ಲಿ ಜನರ ಸೇವೆ ಮಾಡೋಕೆ ಒಂದು ಅವಕಾಶ ಆಗ್ತದೆ ಅಂತ ಹೇಳಿ ಭಾವಿಸ್ಕೊಂಡಿದ್ದೀನಿ.
ಹಾಂ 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 ಒಳ್ಳೇದ್ರಿ ರಾಜ ರಾಜದೀಪ್ ಕೌಜಲಗಿ ಅವರೇ, ನಿಮ್ಮ ನಿಮ್ಮಿಷ್ಟದಂತೆ ನಿಮಗೆ ಟಿಕೆಟ್ ಸಿಗುವಂಗೆ ಆಗಲಿ ಅಂತೇಳಿ ಶುಭ ಹಾರೈಸಿ ಮಾತು ಮುಗಿಸ್ತೀನಿ ಸರ್.
ನಮಸ್ಕಾರ, ಧನ್ಯವಾದಗಳು, ಧನ್ಯವಾದಗಳು. ಎಸ್, ನಿಮ್ಮೆಲ್ಲರದು ನಿಮ್ಮೆಲ್ಲರದು ಆಶೀರ್ವಾದ ಶುಭೇಚ್ಛೆ ಇರಲಿ ಅಂತ ಹೇಳಿ ಕೇಳ್ಕೊಂಡು ಮುಗಿಸ್ತೀನಿ.
ನಮಸ್ಕಾರ ಸರ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.